ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಮಂತ್ರಿಗೆ ಸಿಕ್ಕಾಪಟ್ಟೆ ಕ್ಲಾಸ್. ಓಪನ್ ಲೆಟರ್ ಬರೆದು ಸಿದ್ದು ಕೆಂಗಣ್ಣಿಗೆ ಗುರಿಯಾದ ಎಚ್.ಕೆ. ಪಾಟೀಲ್. ಮುಲಾಜೆ ಇಲ್ಲ ಎಂದಿದ್ದೇಕೆ ಚೀಫ್ ಮಿನಿಸ್ಟರ್? ಸಿದ್ದರಾಮಯ್ಯ ಕೈ ಎತ್ತಿದ್ದಕ್ಕೆ ಖಾಕೆ ಫುಲ್ ಅಪ್ಸೆಟ್. ನಾರಾಯಣ ಬರಮಣಿ ಕೈ ಕೊಟ್ಟೆ ಬಿಟ್ರು ವಿಆರ್ಎಸ್. ಮುಖ್ಯಮಂತ್ರಿ ಸಂಧಾನದಿಂದ ಕರ್ತವ್ಯಕ್ಕೆ ಮತ್ತೆ ಹಾಜರ್. ಬಡಾಯಿ ಬಾಯಿ ಯತ್ನಾಳ್ಗೆ ಬಾಯ್ ಬಾಯ್ ಅಂದ್ರ ಫ್ರೆಂಡ್ಸ್. ಹಿಂದೂ ಹುಲಿಯಿಂದ ದೂರವಾದ ರೆಬೆಲ್ಸ್. ಬಿಜೆಪಿ ಜೊತೆಗಿನ ಸಂಬಂಧ ಆಲ್ಮೋಸ್ಟ್ ಕ್ಲೋಸ್. ಕೋವಿಡ್ಗೂ ಹಾರ್ಟ್ ಅಟ್ಯಾಕ್ಗೂ ಸಂಬಂಧನೇ ಇಲ್ಲ. ಹೃದಯಾಘಾತಕ್ಕೆ ಕೊರೋನಾ ವ್ಯಾಕ್ಸಿನ್ ಕಾರಣ ಅಲ್ಲ. ಸಿದ್ದು ಎಬ್ಬಿಸಿದ ಹಲ್ಚಲ್ಗೆ ಏಮ್ಸ್ ಕ್ಲಾರಿಟಿ. ನಮಸ್ತೆ ಸದಾ ವತ್ಸಲೆ ಅನ್ನೋ ಸಂಘದ ಪರಂಪರೆಯಲ್ಲಿ ಬಂದಿರೋ ರವಿಕುಮಾರ್ಗೆ ಮಹಿಳೆಯರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಡೋ ಖಯಾಲಿ ಶುರುವಾಗ್ಬಿಟ್ಟಿದೆ. ಅಂದು ಕಲಬುರಗಿ ಡಿಸಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದ ರವಿಕುಮಾರ್ ಈಗ ರಾಜ್ಯ ಮುಖ್ಯ ಕಾರ್ಯದರ್ಶಿ ವಿರುದ್ಧ ತುಚ್ಛ ಹೇಳಿಕೆ ನೀಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋಗಿರೋ ಕಾಂಗ್ರೆಸ್ ಎಂಎಲ್ಸಿ ಸ್ಥಾನಕ್ಕೆ ಕೊಕ್ಕೆ ಹಾಕೋ ತಂತ್ರ ಹೂಡಿದೆ.
ಸಂಘ ಪರಂಪರೆಯ ಬಿಜೆಪಿಯಲ್ಲಿ ಸ್ತ್ರೀ ಅಗೌರವ, ಮಹಿಳೆಯರ ವಿರುದ್ಧವೇ ನಾಲಿಗೆ ಹರಿಬಿಟ್ಟ ಬಿಜೆಪಿ ಎಂಎಲ್ಸಿ. ಛೀ, ಇದೇನ್ರಿ ಹೇಳಿಕೆ ಮಿಸ್ಟರ್ ರವಿಕುಮಾರ್? ರವಿ ವಿರುದ್ಧ ಕಾಂಗ್ರೆಸ್ ರಣಾಕ್ರೋಶ, ಮೌನದಲ್ಲಿ ಬಿಜೆಪಿ. ಬಿಜೆಪಿಯಲ್ಲಿ ಆಕ್ಟಿವ್ ಆಗಿರೋ ನಾಯಕರಲ್ಲಿ ರವಿಕುಮಾರ್ ಕೂಡ ಒಬ್ಬರು. ಸರ್ಕಾರದ ವೈಫಲ್ಯದ ವಿರುದ್ಧ ಆಗಾಗ ರವಿಕುಮಾರ್ ಕಿಡಿಕಾರ್ತಿರ್ತಾರೆ. ಆದ್ರೆ ಅವರೇ ಆಗಾಗ ನೀಡುವ ಹೇಳಿಕೆಗಳು ದೊಡ್ಡ ದೊಡ್ಡ ವಿವಾದಕ್ಕೂ ಕಾರಣ ಆಗಿರುತ್ತವೆ. ಇದೀಗ ಅಂತಹದ್ದೇ ಒಂದು ಹೇಳಿಕೆ ನೀಡಿ ಮತ್ತೊಂದು ವಿವಾದವನ್ನ ರವಿಕುಮಾರ್ ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ರವಿಕುಮಾರ್ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಕಾಂಗ್ರೆಸ್ ನಾಯಕರು ಆಕ್ರೋಶ ಹೊರಹಾಕಿ ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸಲು ಒತ್ತಾಯಿಸಿದ್ದಾರೆ. ಈ ಹಿಂದೆ ಕಲಬುರಗಿಯಲ್ಲಿ ಬಿಜೆಪಿ ಹೋರಾಟದ ವೇಳೆ ಎಂಎಲ್ಸಿ ರವಿಕುಮಾರ್ ಜಿಲ್ಲಾಧಿಕಾರಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ರು. ರವಿಕುಮಾರ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ವಿಷಾದದ ಮಾತು ಹೇಳಿ ಜಾರಿಕೊಂಡಿದ್ರು. ಆದರೆ ಇದೀಗ ಅಂತಹದ್ದೇ ಮತ್ತೊಂದು ಹೇಳಿಕೆ ನೀಡೋ ಮೂಲಕ ರವಿಕುಮಾರ್ ಮತ್ತೆ ವಿವಾದ ಸೃಷ್ಟಿಸಿದ್ದಾರೆ. ಅದರಲ್ಲೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಬಗ್ಗೆ ಹಗುರವಾಗಿ ಮಾತಾಡೋ ಮೂಲಕ ಬಿಜೆಪಿಗೆ ಮುಜುಗರ ತಂದಿದ್ದಾರೆ. ರವಿಕುಮಾರ್ ಹೇಳಿಕೆ ಖಂಡಿಸಿ ಕಾಂಗ್ರೆಸ್ ನಿನ್ನೆಯೇ ವಿಧಾನಸೌಧ ಪೊಲೀಸ್ ಠಾಣೆಗೆ ದೂರು ನೀಡಿತ್ತು. ರವಿಕುಮಾರ್ ವಿಡಿಯೋ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಿದ್ದಂತೆ ಇತ್ತ ರವಿಕುಮಾರ್ ವಿರುದ್ಧ ಕೈಪಡೆ ಮುಗಿಬಿದ್ದಿದೆ. ಬಿಜೆಪಿ ನಾಯಕರ ಸಂಸ್ಕೃತಿಯೇ ಇಂತಹದ್ದು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ರವಿಕುಮಾರ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದಾರಲ್ಲ, ಹೋಮ್ ಮಿನಿಸ್ಟರ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ VRS ತಗೊಳ್ಳಿಕ್ಕೆ ಬಿಡೋದಿಲ್ಲ, ನಾವು ಕರೆದ್ ಮಾತಾಡ್ತೀವಿ ಅಂತ ಹೇಳಿದಾರೆ. ಡ್ಯೂಟಿಗೆ ಹಾಜರಾಗಿದಾರಂತೆ, ವಾಪಸ್ ತಗೊಂಡಿದಾರಂತೆ, ಡ್ಯೂಟಿಗೆ ಹಾಜರಾಗಿ.
ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ಹೇಳಿಕೆ ರಾಜ್ಯ ಬಿಜೆಪಿಯನ್ನ ಮತ್ತೆ ಸಂಕಷ್ಟಕ್ಕೀಡು ಮಾಡಿದೆ. ಅಲ್ಲದೆ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಅಸ್ತ್ರವನ್ನಾಗಿಸಿದ್ದು ರವಿಕುಮಾರ್ ರಾಜೀನಾಮೆಗೆ ಒತ್ತಾಯಿಸಿ ಹೋರಾಟದ ಎಚ್ಚರಿಕೆ ನೀಡಿದೆ. ಇತ್ತ ಕಾಂಗ್ರೆಸ್ನ ನಿಯೋಗ ವಿಧಾನ ಪರಿಷತ್ನ ಸಭಾಪತಿ ಬಸವರಾಜ್ ಹೊರಟ್ಟಿ ಭೇಟಿಯಾಗಿ ದೂರು ನೀಡಿದ್ದಾರೆ. ಕೂಡಲೇ ರವಿಕುಮಾರ್ ಅವರನ್ನ ಪರಿಷತ್ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಈಗಾಗಲೇ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆಕ್ಷನ್ ತಗೋಬೇಕಂತ ಹೇಳಿದ್ದೀವಿ, ಡಿಸ್ಕ್ವಾಲಿಫೈ ಮಾಡಿ ಅಂತ ಹೇಳಿದ್ರೆ ಮಾಡಿ ಅಂತ ಒತ್ತಾಯ ಮಾಡಿದ್ದೀವಿ. ರವಿ ಒಬ್ಬ ಅಯೋಗ್ಯ ಅಂತ ಹೇಳಬೇಕಾಗ್ತದೆ. ಸ್ವಲ್ಪನೂ ಜ್ಞಾನ ಇಲ್ಲ, ಮಾನ ಮರ್ಯಾದೆ ಇಲ್ಲ. ಮಹಿಳೆಯರ ಬಗ್ಗೆ ಈ ರೀತಿ ಮಾತಾಡೋದ? ಅವರ ಪಕ್ಷದ ಮುಖಂಡರು ಹೇಳ್ಬೇಕೀಗ, ರವಿ ಮಾತಾಡಿ ಸರಿ ಅಂತ ಒಪ್ಕೊಂಡ್ರೆ ಅದಕ್ಕೆ ಮತ್ತಕ್ಕ ಉತ್ತರ ಕೊಡ್ತೀವಿ, ಇಲ್ಲಾಂದ್ರೆ ಕೂಡಲೇ ಅವ್ರ ಮೇಲೆ ಕಾರ್ಯ ಅವ್ರನ್ನ ಎಕ್ಸ್ಪೆಲ್ ಮಾಡಬೇಕು. ಅದರಿಂದ BJP ಅವ್ರಿಗೆ ನಾವು ಕೇಳಿ ತಮ್ಮ ಮೂಲಕ ಕೇಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಟೀಕೆ ಬಂದಿದೆ. ಇದು is a habitual offender. ಈಗಾಗಲೇ ಗುಲ್ಬರ್ಗಲ್ಲೂ ಕೂಡ ಇದೇ ರೀತಿ ಮಾತಾಡಿದರು, ಹೈಕೋರ್ಟಲ್ಲಿ ಚೀಮಾರಿ ಹಾಕಿದ್ರು, ಆದರೂ ಕೂಡ ಅವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಒಬ್ಬ ಅಯೋಗ್ಯ ಮುಖಂಡ ಹೇಳಬೇಕಾಗ್ತದೆ. ಅವರು ಅವ್ರ ಕ್ಷಮಾಪಣೆ ಕೇಳಬೇಕು. ಅದೇ ರೀತಿ ಚೇರ್ಮನ್ರು ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಭಾರತೀಯ ಜನತಾ ಪಾರ್ಟಿಯ ಶಾಸಕರಿಗೆಲ್ಲ ನಾಗ್ಪುರ್ ಯೂನಿವರ್ಸಿಟಿನಲ್ಲಿ ತರಬೇತಿ ಕೊಡ್ತಕ್ಕಂಥದ್ದು, ಮಹಿಳೆಯರಿಗೆ ಅಪಮಾನ ಮಾಡ್ತಕ್ಕಂಥದ್ದು, ಅಸಭ್ಯ ಭಾಷೆಗಳನ್ನು ಉಪಯೋಗಿಸ್ತಕ್ಕಂಥದ್ದು, ಅನಾಗರಿಕತೆಯಿಂದ ನಡ್ಕೊಳ್ತಕ್ಕಂಥದ್ದು ಇದೇನು ಹೊಸದೇನಲ್ಲ. ಇಡೀ ದೇಶದಲ್ಲಿ ನೀವು ಭಾರತೀಯ ಜನತಾ ಪಾರ್ಟಿಯ ನಾಯಕರನ್ನು ನೋಡಿ, ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಹಿಡಿದು ಅಮಿತ್ ಶಾ ಅವರಿಂದ ಹಿಡಿದು ಇಲ್ಲಿ ರವಿಕುಮಾರ್ ಅವ್ರಿಗೂ ನೋಡಿದಾಗ ಬರೀ ಮಹಿಳೆಯರ ವಿರುದ್ಧ ಮಾತಾಡ್ತಕ್ಕಂಥದ್ದು, ಅದು ಸಹ ಅನಾಗರಿಕ ರೀತಿಯಿಂದ ಮಾತಾಡ್ತಕ್ಕಂಥದ್ದು. ಆದರೆ ಅವರ ಸಂಸ್ಕಾರ ಸಂಸ್ಕೃತಿ ಅಂತ ಹೇಳ್ತಕ್ಕಂಥ ಜನ ಎಷ್ಟು ನೀಚ ಮಟ್ಟಕ್ಕೆ ಹೋಗ್ತಾರೆ ಅನ್ನೋದು ಭಾಳ ಸ್ಪಷ್ಟವಾಗಿ ತೋರಿಸ್ತಾ ಇದ್ದಾರೆ.
ಸರ್ಕಾರದ ವಿರುದ್ಧ ಹೋರಾಟ ನಡೆಸುವ ಭರದಲ್ಲಿ ರವಿಕುಮಾರ್ ಸರ್ಕಾರದ ಕಾರ್ಯದರ್ಶಿ ವಿರುದ್ಧವೇ ನಾಲಿಗೆ ಹರಿಬಿಟ್ಟು ಎಡವಟ್ಟು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಮಹಿಳಾ ಅಧಿಕಾರಿಗೆ ಅಪಮಾನ ಮಾಡಿರೋದನ್ನ ಕಾಂಗ್ರೆಸ್ ಗಂಭೀರವಾಗಿ ತೆಗೆದುಕೊಂಡಿದೆ. ಇತ್ತ ರವಿಕುಮಾರ್ ಹೇಳಿಕೆ ವಿರುದ್ಧ ಕಾಂಗ್ರೆಸ್ ದೂರು ನೀಡಿದ್ದು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಏನೋ ಮಾಡಲು ಹೋಗಿ ಇನ್ನೇನೋ ಆಯ್ತು ಅನ್ನೋ ಹಾಗೆ ಬಿಜೆಪಿ ಪರಿಸ್ಥಿತಿಯಾಗಿದ್ದು ರವಿಕುಮಾರ್ಗೆ ಬಂಧನದ ಭೀತಿ ಎದುರಾಗಿದೆ. Durgesh Naik, political bureau, Guarantee News.
ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಬಗ್ಗೆ ಅವಹೇಳನಕಾರಿ ಮಾತನಾಡಿರೋ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ವಿರುದ್ಧ ಕ್ರಮಕ್ಕೆ ಕಾಂಗ್ರೆಸ್ ದೂರು ನೀಡಿದೆ ಅಂತ ಸಭಾಪತಿ ಬಸವರಾಜ ಹೊರಟ್ಟಿ ತಿಳಿಸಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಕಾಂಗ್ರೆಸ್ನಿಂದ ನನಗೆ ದೂರು ಕೊಟ್ಟಿದ್ದಾರೆ, ರವಿಕುಮಾರ್ ಸಿಎಸ್ಗೆ ಅಸಂಬದ್ಧ ಪದ ಬಳಕೆ ಮಾಡಿದ್ದಾರೆ, ಅವರ ಮೇಲೆ ಕ್ರಮಕ್ಕೆ ಮನವಿ ಮಾಡಿದ್ದಾರೆ, ಎಂಎಲ್ಸಿ ಸ್ಥಾನದಿಂದ ಅಮಾನತು ಮಾಡಬೇಕು ಅಂತ ಕೇಳಿದ್ದಾರೆ. ರವಿಕುಮಾರ್ಗೆ ನಾನು ಪತ್ರ ಬರೆದಿದ್ದೇನೆ, ಹೀಗೆ ದೂರು ಬಂದಿದೆ, ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿದ್ದೀನಿ. ಅವರು ಅಭಿಪ್ರಾಯ ಕೊಟ್ಟ ಮೇಲೆ ಮುಂದಿನ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದರು.
ನಮ್ಮ ನಿಯಮ ಏನದ, ವಿಧಾನ ಪರಿಷತ್ತಿನ ರೂಲ್ಸ್ ರೆಗ್ಯುಲೇಷನ್ಸು, ಅದ್ರ ಪ್ರಕಾರ ನಾ ಏನು ಮಾಡ್ಬೇಕನ್ನೋ ನಾನು ಮಾಡ್ತೀನಿ. ಮತ್ತು ಈಗಾಗಲೇ ಇಮಿಡಿಯೇಟ್ಲಿ ಅವ್ರಿಗೆ ನಾನು ನಿಮ್ಮ ಮನೋಹರಣ್ಣವರೊಂದು ಇದನ್ನು ಕೊಟ್ಟಿದ್ದರು. ನಾಗಲೇ ಪತ್ರ ಬರ್ದೀನಿ ಅವ್ರಿಗೆ, ಹಿಂಗೈತಿ, ಇದ್ರ ಬಗ್ಗೆ ನೀವು ಸ್ಪಷ್ಟ ಅಭಿಪ್ರಾಯವನ್ನು 3 ದಿವಸ ಕೊಡುತ್ತೆ ಕೊಡ್ತೀನಿ, ಇದನ್ನು ಕಳಿಸ್ಕೊಡ್ತೀನಿ.
ಸುರ್ಜೇವಾಲಾ ಎಂಟ್ರಿ ಬಳಿಕ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಣ ಬಡಿದಾಟಕ್ಕೇನೋ ತಾತ್ಕಾಲಿಕ ಬ್ರೇಕ್ ಬಿದ್ದಂತಾಗಿದೆ. ಆದರೆ ಸಚಿವರ ಮೇಲೆ ಶಾಸಕರು ಮಾಡಿದ ಆರೋಪಗಳು, ಅನುದಾನ ಸಿಕ್ಕಿಲ್ಲ ಅನ್ನೋ ಅಸಮಾಧಾನ ಕೆಲ ಮಂತ್ರಿಗಳಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ಸೆಪ್ಟೆಂಬರ್ ಹೊತ್ತಿಗೆ ಬರೋಬ್ಬರಿ 12ಕ್ಕೂ ಹೆಚ್ಚು ಸಚಿವರಿಗೆ ಶಾಕ್ ಕೊಡಲು ಹೈಕಮಾಂಡ್ ಮುಂದಾಗಿದೆ.
ಸೆಪ್ಟೆಂಬರ್ ಕ್ರಾಂತಿ ಮುಖ್ಯಮಂತ್ರಿಗಲ್ಲ, ಮಂತ್ರಿಗಳಿಗೆ. ಶಾಸಕರ ಕೋಪಾಗ್ನಿಗೆ ತುತ್ತಾಗಿ ಮಂತ್ರಿ ಸ್ಥಾನವೇ ಢಮಾರ್. 12ಕ್ಕೂ ಹೆಚ್ಚು ಮಂತ್ರಿಗಳಿಗೆ ಕಾದಿದೆ ಮಾಸ್ಟರ್ ಸ್ಟ್ರೋಕ್. ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ರಾಜ್ಯದಲ್ಲಿ ಆಡಳಿತದಲ್ಲಿರೋ ಸರ್ಕಾರದ ವಿರುದ್ಧವೇ ಹಿರಿಯ ಕಿರಿಯ ಶಾಸಕರು ಅಸಮಾಧಾನ ಹೊರಹಾಕಿದ್ರು. ಶಾಸಕರಿಗೆ ಸಚಿವರು ಸರಿಯಾಗಿ ಸಿಗ್ತಿಲ್ಲ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಕೊಡ್ತಿಲ್ಲ, ಅಧಿಕಾರಿಗಳು ನಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಿಲ್ಲ, ಕೇವಲ ಸಚಿವರ ಆಪ್ತರಿಗಷ್ಟೇ ಕೆಲಸಗಳು ಆಗ್ತಿವೆ, ಹೀಗೆ ಸಚಿವರ ಮೇಲೆ ಸಾಲು ಸಾಲು ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅಸಮಾಧಾನಗೊಂಡ ಶಾಸಕರ ಜೊತೆ ಸಾಲು ಸಾಲು ಸಭೆ ನಡೆಸಿದ್ದಾರೆ. ಇದರಿಂದಾಗಿ ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿರೋ 12ಕ್ಕೂ ಹೆಚ್ಚು ಸಚಿವರಿಗೆ ಕಂಟಕ ಎದುರಾಗಿದೆ. ರಾಜ್ಯ ರಾಜಕೀಯದಲ್ಲಿ ಭಾರೀ ಬದಲಾವಣೆ ಆಗಲಿದೆ ಅನ್ನೋ ಹೇಳಿಕೆ ಸಚಿವ ಕೆಎನ್ ರಾಜಣ್ಣ ಕೊಟ್ಟಿದ್ರು. ಈ ಹೇಳಿಕೆಯಿಂದ ಕೈಪಡೆಯಲ್ಲಿ ಬಿರುಗಾಳಿಯೇ ಎದ್ದಿತ್ತು. ಇದರ ಬೆನ್ನಲ್ಲೇ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಭಾರೀ ಬದಲಾವಣೆಯಾಗಲ್ಲ, ಸಣ್ಣ ಪ್ರಮಾಣದ ಬದಲಾವಣೆ ಆಗುತ್ತೆ ಅನ್ನೋ ಹೇಳಿಕೆ ಕೊಟ್ಟಿದ್ರು. ಹೀಗಾಗಿ ರಾಜ್ಯದಲ್ಲಿ ಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಏನೂ ಇಲ್ಲ. ಸೆಪ್ಟೆಂಬರ್ ಹೊತ್ತಿಗೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಸುಳಿವು ನೀಡಿದ್ದಾರೆ. ಸಚಿವರ ವಿರುದ್ಧ ದೂರುಗಳ ಮೇಲೆ ದೂರುಗಳು ದಾಖಲಾಗಿವೆ. ಹೀಗಾಗಿ ಸರ್ಕಾರದ ಆಡಳಿತದ ಭಾಗವಾಗಿ ಸಚಿವರು ಕೆಲಸ ಮಾಡ್ತಿಲ್ಲ ಅನ್ನೋ ಅಸಮಾಧಾನ ಹೈಕಮಾಂಡ್ ನಾಯಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ಸಚಿವ ಸಂಪುಟದಲ್ಲಿರೋ ಕೆಲ ಸಚಿವರನ್ನ ಸಂಪುಟದಿಂದ ಕೊಕ್ಕೊಡೋದಕ್ಕೆ ಹೈಕಮಾಂಡ್ ನಿರ್ಧರಿಸಿದೆ ಎನ್ನಲಾಗಿದೆ. ಸಚಿವ ಸಂಪುಟದ ಕೆಲ ಸಚಿವರಿಗೆ ಕೊಕ್ಕೊಟ್ರೆ ನೂತನವಾಗಿ ಸಚಿವರಾಗೋಕೆ ಕಾತುರದಿಂದ ಕಾಯ್ತಿರೋ ಕೆಲ ಶಾಸಕರಿಗೆ ಹೈಕಮಾಂಡ್ ಗುಡ್ ನ್ಯೂಸ್ ನೀಡಿದೆ. ಹೀಗಾಗಿ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗುವ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಪರವಾಗಿ ಕೆಲ ಶಾಸಕರು ಧ್ವನಿ ಎತ್ತಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗಲೇಬೇಕು ಅಂತ ಕೆಲವರು ಪಟ್ಟು ಹಿಡಿದಿದ್ರು. ಆದರೆ ಸಿಎಂ ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ನಾನೇ ಅನ್ನೋ ಮೂಲಕ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕನಸಿಗೆ ಬ್ರೇಕೇನೋ ಹಾಕಿದ್ದಾರೆ. ಒಟ್ನಲ್ಲಿ ರಾಜ್ಯ ಕೈಪಾಳೆಯದಲ್ಲಿ ಬದಲಾವಣೆ ಬಿರುಗಾಳಿ ಜೋರಾಗಿಯೇ ಬೀಸ್ತಿದ್ದು, ಯಾರಿಗೆ ಕೋಕ್, ಯಾರಿಗೆ ಲಕ್ ಒಲಿಯಲಿದೆ ಅಂತ ಕಾದು ನೋಡಬೇಕಿದೆ. Durgesh Naik, political bureau, Guarantee News.
CM ಸ್ಥಾನ ಸದ್ಯಕ್ಕೆ ಖಾಲಿ ಇಲ್ಲ, ಹೀಗಾಗಿ 5 ವರ್ಷ ನಾನೇ ಸಿಎಂ ಆಗಿರ್ತೇನೆ ಅಂತ ಸಿದ್ದರಾಮಯ್ಯ ಹೇಳಿರುವುದರಲ್ಲಿ ತಪ್ಪೇನಿದೆ? ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಡಿಕೆ ಶಿವಕುಮಾರ್ ಹೈಕಮಾಂಡ್ ಮಾತಿಗೆ ಬದ್ಧರಾಗಿದ್ದಾರೆ ಅಂತ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್ ತಿಳಿಸಿದ್ದಾರೆ. ಸಿದ್ದರಾಮಯ್ಯನವರು ಹೇಳಿದ್ರಲ್ಲಿ ತಪ್ಪೇನಿದೆ? ಮುಖ್ಯಮಂತ್ರಿ ಆಗಿರುವವರು ಮುಂದುವರಿಯುತ್ತೇನೆ ಅಂತ ಹೇಳಿದ್ರೆ ಅದರಲ್ಲಿ ಅನುಮಾನ ಪಡುವಂಥದ್ದು ಏನಿದೆ? ಅವರು ಕಾಂಗ್ರೆಸ್ ನಾಯಕರು, ಶಾಸಕಾಂಗ ಪಕ್ಷ ಹಾಗೂ ಹೈಕಮಾಂಡ್ ತೀರ್ಮಾನ ಮಾಡಿ ಅವರನ್ನ ಸಿಎಂ ಮಾಡಿದೆ, ಅವರು ಸರ್ಕಾರ ನಡೆಸ್ತಾ ಇದ್ದಾರೆ, ಈ ಹಂತದಲ್ಲಿ ಚರ್ಚೆ ಯಾಕೆ ಅಂತ ಪ್ರಶ್ನಿಸಿದ್ರು.
ಇವತ್ತು ಆಸೆ ಇದೆ, ನಾಳೆನೂ ಆಸೆ ಇದೆ, ನಾಳಿದ್ದು ಆಸೆ ಇದೆ. ನಮ್ಮಣ್ಣ ಒಂದಿನ CM ಆಗಬೇಕು ಅಂತಕ್ಕಂಥ ಆಸೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಅವರ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿದ್ದಾರೆ. ಜನ ಕೂಡ ಸಾಕಷ್ಟು ಭಾಗಗಳಲ್ಲಿ ಜನ ಕೂಡ ವಿಶ್ವಾಸವನ್ನ ಇಟ್ಟು ಶಿವಕುಮಾರ್ ಒಂದು ಅವಕಾಶ ಆಗಲಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನನಗೊಂದು ಆಸೆ ಇದೆ, ಅವ್ರು ಆಗ್ಬೇಕು ಅಂತ ಹೇಳಿ. ಈಗ ಸೀಟ್ ಖಾಲಿ ಇಲ್ಲ, ಏನ್ ಮಾಡೋದು?
ಡಿಕೆ ಶಿವಕುಮಾರ್ ಎಚ್ಚರಿಕೆಗೂ ಶಾಸಕ ಇಕ್ಬಾಲ್ ಹುಸೇನ್ don't care ಎಂದಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಮಾತನಾಡಿದ್ದಕ್ಕೆ ನೋಟಿಸ್ ನೀಡಿದ್ದು ನನ್ನ ಬಾಯಿಗೆ ಪ್ಲಾಸ್ಟರ್ ಹಾಕಿದ್ದಾರೆ ಅಂತ ಹುಸೇನ್ ಕಿಡಿಕಾರಿದ್ದಾರೆ. ಇನ್ನು 7 ದಿನ ಸಮಯ ಇದೆ, ಕಾಯಿರಿ, ಮುಂದೆ ಏನಾಗಬಹುದು ಅನ್ನೋದನ್ನ ನಾನೇ ಮನವರಿಕೆ ಮಾಡ್ತೀನಿ, ರೈಟ್ ಟೈಮ್ ಬಂದಾಗ ಎಲ್ಲ ಹೇಳ್ತೀನಿ ಅಂತ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ.
ಈಗ ರೈಟ್ ಟೈಮ್ ಹೇಳಬೇಕು, ಹೇಳಿದೀವಿ. ರೈಟ್ ಟೈಮ್ ಈಗ ಅವಶ್ಯಕತೆ ಇದೆ, ಕಾಲ ಕೂಡು ಬಂದಿದೆ, ಹೇಳ್ತಾ ಇದ್ದೀವಿ. ನನ್ಗೀಗ ನೋಟಿಸು, ಬಾಯಿಗೆ ಪ್ಲಾಸ್ಟರ್, ಇವೆರಡು ಸ್ವಲ್ಪ ನಂಗೆ ಚೂರು ಸ್ವಲ್ಪ ಈಗ ನೀವೇ ಕಾದು ನೋಡಿ ಆಮೇಲೆ ಹೇಳು. ಕಾದು ನೋಡಿ, ಕಾದು ನೋಡಿ ನೀವು.
ರಾಜ್ಯ ರಾಜಕಾರಣದಲ್ಲಿ ಭಾರಿ ಬದಲಾವಣೆಯಾಗಲಿದೆ ಎನ್ನುವ ಗುಸುಗುಸು ಕೈಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಹಿರಿಯ ಸಚಿವರು ದೆಹಲಿಗೆ ಭೇಟಿ ನೀಡಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ. ಇದರ ಬೆನ್ನಲ್ಲೇ ಇವತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ರನ್ನ ಸದಾಶಿವನಗರದ ನಿವಾಸದಲ್ಲಿ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಭೇಟಿಯಾಗಿರುವುದು ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಪಾಟೀಲ್ ಭೇಟಿ ಬೆನ್ನಲ್ಲೇ ಕಾಂಗ್ರೆಸ್ ಹಿರಿಯ ನಾಯಕ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಕೂಡ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಸುರ್ಜೇವಾಲಾ ಸಭೆ ಬಳಿಕ ಹಿರಿಯ ನಾಯಕರೆಲ್ಲರೂ ಡಿಕೆಶಿಯನ್ನ ಭೇಟಿ ಮಾಡ್ತಾ ಇರೋದು ಕಾಂಗ್ರೆಸ್ನಲ್ಲಿ ಮತ್ತೊಂದು ಸುತ್ತಿನ ಸಂಚಲನ ಸೃಷ್ಟಿಯಾಗುವ ಎಲ್ಲ ಮುನ್ಸೂಚನೆಗಳು ಸಿಗ್ತಾ ಇದೆ.
ಒಟ್ಟೆ ಇಷ್ಟೇ ಹೇಳ್ತೀನಿ, ಎಲ್ಲರೂ ಕೂಡ ಒಕ್ಕಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಅದರಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, CWC ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ನಾವು ಒಕ್ಕಟ್ಟಿಂದಿದ್ದೀವಿ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳು ಇಲ್ಲ. ನೋಡಿ, ಅವ್ರು ಬಂದು ಶಾಸಕರ ಏನೇನು ಸಮಸ್ಯೆಗಳಿದ್ದಾವೆ, ಅನುದಾನ ಸಮಸ್ಯೆ ಇರ್ಬೋದು, ಮತ್ತೊಂದು ಇರ್ಬೋದು, ಕೆಲಸಗಳಿರ್ಬೋದು, ಅದರ ಜನರಲ್ ಆಗಿ ಇವತ್ತು ಸಹ AICC general secretary ಇವತ್ತು ಯಾರೇ ಇರಲಿ, ಇವತ್ತು ಹಿಂದೆನೂ ಆಗಲಿ ಇವತ್ತೂ ಆಗಲಿ, ನಮ್ಮ ಪಕ್ಷದಾಗಿರಲಿ ಬೇರೆ ಪಕ್ಷದಾಗಿದ್ದರೂ ಕೂಡ ಅದು ಬಂದು ಅವ್ರನ್ನ ಭೇಟಿಯಾಗಿ ಮಾತು ಚರ್ಚೆ ಮಾಡುವಂಥ ಸಾಮಾನ್ಯ ಅದು.
ಸಿಎಂ ಸಿದ್ದರಾಮಯ್ಯ ಅವರು 5 ವರ್ಷ ನಾನೇ ಸಿಎಂ ಅಂತ ಬಹಿರಂಗವಾಗಿ ಹೇಳಿದ್ದಾರೆ. ಆದರೆ ಡಿಕೆ ಶಿವಕುಮಾರ್ ಸೇರಿದಂತೆ ಕೆಲವು ಬಣಗಳು ಸಿಎಂ ಸ್ಥಾನಕ್ಕಾಗಿ ಸಂಚು ರೂಪಿಸುತ್ತಿವೆ. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಈ ಮಾತನ್ನ ಹೇಳಿರೋದು. ಬೀದರ್ನಲ್ಲಿ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ, ಕಾಂಗ್ರೆಸ್ ಸರ್ಕಾರ ದರಿದ್ರ ಸರ್ಕಾರ ಆಗಿದ್ದು ಇದರಲ್ಲಿ ಯಾವುದೇ ಬದಲಾವಣೆ ಕಾಣುವುದು ಸಾಧ್ಯ ಇಲ್ಲ ಅಂತ ಹೇಳಿದರು. ಕಾಂಗ್ರೆಸ್ನಲ್ಲಿ ಯಾವುದೇ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಅದೆಲ್ಲ ಆಗಲ್ಲ, ಶಾಂತಿ ಆಗಿಬಿಡ್ತಾರೆ. ಬಿಜೆಪಿ ಜೆಡಿಎಸ್ಗೆ ವಾಮ ಮಾರ್ಗದಿಂದ ಅಧಿಕಾರ ಮಾಡುವ ಸಮಯ ಬಂದಿಲ್ಲ, ಎಲ್ಲದಕ್ಕೂ ಅಂತ್ಯ ಅನ್ನೋದು ಇರುತ್ತೆ ಅಂತ ಹೇಳಿದರು.
ಒಂದು ಸ್ಟೇಟ್ಮೆಂಟ್, ನಾನು ಬೇರೆಯವ್ರ ರೀತಿನಲ್ಲಿ ಸರ್ಕಾರ ಪತನ ಆಗ್ಬಿಡುತ್ತೆ, ನಾಳೆ ಸರ್ಕಾರ ಬಿದ್ದೋಗಿ ಇನ್ನೊಂದು ಸರ್ಕಾರ ರಚನೆ ಆಗ್ಬಿಡುತ್ತೆ ಅಂತ ನಾನು ಹೇಳಕ್ ಸಿದ್ಧ ಇಲ್ಲ. ಆದರೆ ಒಂದಂತೂ ಸತ್ಯ, ಕಾಂಗ್ರೆಸ್ನಲ್ಲಿ ಹಲವು ಗುಂಪುಗಳಿದೆ. ಒಂದಷ್ಟು ಗುಂಪುಗಳು ಸೈಲೆಂಟಾಗಿ ಕೆಲಸ ಮಾಡ್ತಾ ಇದ್ದೆ, ಒಂದಷ್ಟು ಗುಂಪುಗಳು ನೇರವಾಗಿ ಗುಂಪುಗಾರಿಕೆ ಮಾಡ್ತಾ ಇದೆ. ಬಹುಶಃ ಮುಖ್ಯಮಂತ್ರಿಗಳ ಮಗನೂ ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಮುಖ್ಯಮಂತ್ರಿಗಳು ನಿನ್ನೆ ದಿನ ಒಂದು ಸ್ಟೇಟ್ಮೆಂಟ್ ಕೊಟ್ಟಂಗಿದ್ದಾರೆ, 5 ವರ್ಷ ಸಂಪೂರ್ಣ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ರಾಜ್ಯದಲ್ಲಿ ಅಂತಕ್ಕಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಹಲವಾರು ಪ್ರಕ್ರಿಯೆಗಳು ನಡೀತಾ ಇದೆ, ಹಲವಾರು ರಾಜಕಾರಣದ ಬೆಳವಣಿಗೆಗಳಾಗ್ತಾ ಇದೆ. ನೋಡೋಣ, ಅದೆಂಥದ್ದು ಕ್ರಾಂತಿ ಆಯ್ತದೆ ಕ್ರಾಂತಿ ಆಯ್ತದೆ ಅಂತಾರೆ ಸಿದ್ದರಾಮಣ್ಣನ ಆಪ್ತ ಬಳಗ.
ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ DTH ಗಳಲ್ಲಿ ಲಭ್ಯ.
ಇದು ಪರಂಪರೆಯಲ್ಲ, ಇದು ಸ್ಫೂರ್ತಿಯ ಸೆಲೆ, sharing the journey of discovery.
Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnad network 45, RTPL network 36, Victory network 164, JBM network 54.
Channel Net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Hira cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network 54, Gagan cable network 41.
Guarantee News ಇದು ಘಟಾನುಘಟಿ ಪತ್ರಕರ್ತರ ಮಹಾ ಸಂಗಮ. ನಮ್ಮ ವಿವಿಧ ಟೀಮ್ಗಳನ್ನ ಲೀಡ್ ಮಾಡ್ತಿರೋ ಲೀಡರ್ಸ್ ಯಾರ್ ಗೊತ್ತಾ? ಇವರೇ ನಮ್ಮ ಗ್ಯಾರಂಟಿ ನ್ಯೂಸ್ ಸಾರಥಿಗಳು. ಶಿವಸ್ವಾಮಿ ಟಿಎಂ ಚೇರ್ಮನ್ ಮತ್ತು ನಾರಾಯಣ ಬರಮನಿ ಸ್ವಯಂ ನಿವೃತ್ತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ವಿಚಾರ ಗೊತ್ತಾಗ್ತಾ ಇದ್ದಂತೆ ಸ್ವತಃ ಸಿಎಂ ಸಿದ್ದರಾಮಯ್ಯ ಫೋನ್ ಮಾಡಿ ಸಮಾಧಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಕಪಾಳಕ್ಕೆ ಹೊಡೆಯಲು ಕೈ ಎತ್ತಿದ ಸಿಎಂ, ಕೆಲಸಕ್ಕೆ ಖಾಕಿ ಗುಡ್ ಬೈ. ಸಿಎಂರಿಂದ ಅವಮಾನ ಮನನೊಂದ ಎಎಸ್ಪಿ ನಾರಾಯಣ ಬರಮನಿ. ಸ್ವಯಂ ನಿವೃತ್ತಿ ಅರ್ಜಿ ಸಲ್ಲಿಸಿದ ಬರಮನಿಗೆ ಸಿಎಂ ಸಿದ್ದರಾಮಯ್ಯ ಕಾಲ್. ಧಾರವಾಡದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ನಾರಾಯಣ ಬರಮನಿ ಸಿಎಂ ಸಿದ್ದರಾಮಯ್ಯ ಅವರಿಂದ ಅವಮಾನಿತರಾಗಿದ್ದಕ್ಕಾಗಿ ಸ್ವಯಂ ನಿವೃತ್ತಿಗೆ ಮನವಿ ಸಲ್ಲಿಸಿದ್ದಾರೆ. ಬೆಳಗಾವಿಯ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಬರಮನಿ ಅವರನ್ನು ಸಾರ್ವಜನಿಕ ವೇದಿಕೆಯಲ್ಲೇ ಹೊಡೆಯಲು ಕೈಯೆತ್ತಿದ್ರು. ಬರಮನಿ ಈ ಘಟನೆಯಿಂದಾಗಿ ತೀವ್ರ ಮಾನಸಿಕ ನೋವು ಅನುಭವಿಸುತ್ತಿರುವುದಾಗಿ ಹೇಳಿದ್ದು ಭಾವುಕ ಪತ್ರ ಬರೆದಿದ್ದಾರೆ.
ಯಾರೋ ನಾಲ್ಕೈದು ಮಹಿಳೆಯರು ಕಪ್ಪು ಬಾವುಟ ತೋರಿಸಿ ಘೋಷಣೆ ಕೂಗಿದಾಗ ಭಾಷಣ ಮಾಡುತ್ತಾ ಇದ್ದ ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ನಿಲ್ಲಿಸಿ ನನ್ನ ಕಡೆ ಕೈ ಮಾಡಿ, ಏಯ್ ಯಾವನೋ ಇಲ್ಲಿ ಎಸ್ಪಿ, ಬಾರಯ್ಯ ಇಲ್ಲಿ ಎಂದು ಏರು ಧ್ವನಿಯಲ್ಲಿ ಅಬ್ಬರಿಸಿದಾಗ ಅಲ್ಲಿ ಸ್ಥಳೀಯ ಎಸ್ಪಿಯಾಗಲಿ ಅಥವಾ ಡಿಸಿಪಿಯಾಗಲಿ ಇರದೇ ಇದ್ದುದರಿಂದ ಅವರ ಕರೆಗೆ ಓಗೊಟ್ಟು ವೇದಿಕೆ ಮೇಲೆ ಹೋದೆನು ಮತ್ತು ಮಾನ್ಯರಿಗೆ ಗೌರವ ಸೂಚಕವಾಗಿ ಅತಿ ವಿನಮ್ರತೆಯಿಂದ ವಂದಿಸಿ ನಿಂತ್ಕೊಂಡೆನು. ತಕ್ಷಣ ಏನೂ ಮಾತನಾಡದೆ ಏಕಾಏಕಿ ಕೈ ಎತ್ತಿ ನನಗೆ ಕಪಾಳ ಮೋಕ್ಷ ಮಾಡಲು ಬಂದ್ರು. ಕೂಡಲೇ ನಾನು ಒಂದು ಹೆಜ್ಜೆ ಹಿಂದೆ ಸರಿದು ಸಾರ್ವಜನಿಕವಾಗಿ ಆಗಬಹುದಾಗಿದ್ದ ಕಪಾಳ ಮೋಕ್ಷದಿಂದ ತಪ್ಪಿಸಿಕೊಂಡೆನು. ನಾ ಮಾಡದ ತಪ್ಪಿಗೆ ಅವಮಾನಿತನಾಗಿದ್ದೇನೆ. 31 ವರ್ಷಗಳಿಂದ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಸ್ತರಗಳಲ್ಲಿ ಶಿಸ್ತಿನ ಸಿಪಾಯಿಯಾಗಿ ನೊಂದು ಬರುವ ಸಾರ್ವಜನಿಕರ ಅಹವಾಲುಗಳಿಗೆ ಅಂತಃಕರಣದಿಂದ ಸ್ಪಂದಿಸಿ ಅವರ ಗೌರವಕ್ಕೆ ಪಾತ್ರನಾಗಿ ಇಲಾಖೆಯಲ್ಲಿ ಹೆಮ್ಮೆಯಿಂದ ಕರ್ತವ್ಯ ನಿರ್ವಹಿಸುತ್ತಿರುತ್ತೇನೆ. ಸಾರ್ವಜನಿಕ ವೇದಿಕೆಯ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ವರ್ತನೆಯಿಂದ ನಾನು ಮಾಡದೇ ಇರುವ ತಪ್ಪಿಗೆ ಸಾರ್ವಜನಿಕವಾಗಿ ನಿಂದನೆಗೆ ಒಳಗಾಗಿ ಅವಮಾನಗೊಂಡ ನನಗೆ ಅನ್ಯ ಮಾರ್ಗವಿಲ್ಲದೆ ಸ್ವಯಂ ನಿವೃತ್ತಿ ಸಲ್ಲಿಸುತ್ತಿದ್ದು, ಮಾನ್ಯರು ಇದನ್ನ ಅಂಗೀಕರಿಸಬೇಕೆಂದು ವಿನಂತಿ ಎಂದು ಅವರು ಪತ್ರದಲ್ಲಿ ಮನವಿ ಮಾಡಿದ್ದಾರೆ. ಇದಾದ ಬಳಿಕ ಸ್ವತಃ ಸಿಎಂ ಸಿದ್ದರಾಮಯ್ಯ ನಾರಾಯಣ ಬರಮನಿಗೆ ಕರೆ ಮಾಡಿ ಸಮಾಧಾನ ಮಾಡಿದ್ದಾರೆ. ಅಂದು ನಡೆದ ಘಟನೆ ಉದ್ದೇಶಪೂರ್ವಕವಾಗಿ ನಡೆದಿದ್ದಲ್ಲ, ಆ ಕ್ಷಣಕ್ಕೆ ಅಚಾತುರ್ಯ ನಡೆದಿದೆ ಎಂದಿದ್ದಾರೆ ಎನ್ನಲಾಗಿದೆ. ಇದೇ ವಿಚಾರವಾಗಿ ಮಾತನಾಡಿರೋ ನಾರಾಯಣ ಬರಮನಿ, ನನ್ನ ಮನಸ್ಸಿನ ಭಾವನೆಗಳನ್ನು ಮೇಲಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ತಿಳಿಯಪಡಿಸಿದ್ದೇನೆ, ಮೇಲಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ, ಸಿಎಂ ಹಾಗೂ ಗೃಹ ಸಚಿವರು ಮಾತನಾಡಿದ್ದಾರೆ, ಮುಂದಿನ ನಿರ್ಧಾರ ಸರ್ಕಾರ ಕೈಗೊಳ್ಳುತ್ತೆ, ಈಗ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದೇನೆ ಎಂದು ಹೇಳಿದರು.
ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಒಟ್ಟಾರೆ ಸಿಎಂ ಸಿದ್ದರಾಮಯ್ಯ ಆತುರದಲ್ಲಿ ಮಾಡಿದ ಎಡವಟ್ಟು ಪೊಲೀಸ್ ಅಧಿಕಾರಿಯ ಆತ್ಮಸ್ಥೈರ್ಯವನ್ನ ಕುಗ್ಗಿಸಿಬಿಟ್ಟಿದೆ. ಕೊನೆ ಕ್ಷಣಕ್ಕಾದರೂ ತಪ್ಪಿನ ಅರಿವಾಗಿ ಸಮಾಧಾನ ಧೈರ್ಯ ತುಂಬಿದ್ದು ಉತ್ತಮ ನಡೆ. News desk, guarantee news.
Senior most minister ವಿರುದ್ಧನೇ ಸಿಎಂ ಸಿದ್ದರಾಮಯ್ಯ ಕೆಂಡಾಮಂಡಲವಾಗಿದ್ದಾರೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಕ್ಲಾಸ್ ತೆಗೆದುಕೊಂಡಿರೋ ಸಿಎಂ ಆ ಮಂತ್ರಿಯ ಬೆವರಿಳಿಸಿದ್ದಾರೆ. ಹಾಗಾದ್ರೆ ಯಾರು ಆ ಮಂತ್ರಿ? ಸಿದ್ದರಾಮಯ್ಯ ಕೋಪಕ್ಕೆ ಕಾರಣ ಏನು? ಇಲ್ಲಿದೆ ಡೀಟೇಲ್ಸ್.
ರೀ ತಡೀರಿ ಸ್ವಲ್ಪ, ಸೀನಿಯರ್ ಮಿನಿಸ್ಟರ್ ವಿರುದ್ಧ ಸಿದ್ದು ಗರಂ. ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಸಿದ್ದರಾಮಯ್ಯ ನಿಗಿ ನಿಗಿ ಕೆಂಡ. ಪತ್ರ ಬರೆದ ಎಚ್.ಕೆ. ಪಾಟೀಲ್ಗೆ ಹಿಗ್ಗಾಮುಗ್ಗಾ ತರಾಟೆ. ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಫುಲ್ ಗರಂ ಆಗಿದ್ರಂತೆ. ಹಿರಿಯ ಸಚಿವ ಎಚ್.ಕೆ. ಪಾಟೀಲ್ ವರ್ತನೆಯಿಂದ ಸಿಡಿಮಿಡಿಗೊಂಡಿದ್ದ ಸಿಎಂ ಸಿದ್ದರಾಮಯ್ಯ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ರು ಎನ್ನಲಾಗಿದೆ. ಅಸಲಿಗೆ ಸಿಎಂ ಸಿದ್ದರಾಮಯ್ಯ ಕೋಪಕ್ಕೆ ಕಾರಣ ಎಚ್.ಕೆ. ಪಾಟೀಲ್ ಬರೆದಿದ್ದ ಪತ್ರ.
ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಅಕ್ರಮ ಗಣಿಗಾರಿಕೆ ವಿರುದ್ಧ ದೊಡ್ಡ ಹೋರಾಟವನ್ನೇ ಮಾಡಿತ್ತು. ಆದರೆ ಅಧಿಕಾರಕ್ಕೆ ಬಂದ ನಂತರ ನಾವು ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಇದು ನಮ್ಮನ್ನ ನಾವೇ ಪ್ರಶ್ನೆ ಮಾಡಿಕೊಳ್ಳುವ ಸ್ಥಿತಿ ಎದುರಾಗಿದೆ ಅಂತ ಪತ್ರ ಬರೆದಿದ್ರು. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ತಮ್ಮ ಇಲಾಖೆ ವಿಷಯಗಳನ್ನು ಪ್ರಸ್ತಾಪಿಸಲು ಎಚ್ ಕೆ ಪಾಟೀಲ್ ಮುಂದಾಗಿದ್ರು. ಈ ವೇಳೆ ಸ್ವಲ್ಪ ತಡೀರಿ ಅಂತ ಸಿಎಂ ಏರುಧ್ವನಿಯಲ್ಲಿ ಹೇಳಿದ್ದಾರಂತೆ. ಅಲ್ರಿ ಪಾಟೀಲ್ರೇ, ನೀವು ಸೀನಿಯರ್ ಮೋಸ್ಟ್ ಮಂತ್ರಿ, ನನ್ನ ಯಾವಾಗ ಬೇಕಾದರೂ ಬಂದು ಮೀಟ್ ಆಗಬಹುದು. ಅದನ್ನ ಬಿಟ್ಟು ಪತ್ರ ಬರೆಯೋ ಅವಶ್ಯಕತೆ ಏನಿತ್ತು ರೀ? ಸರ್ಕಾರದಲ್ಲಿರೋ ಸಚಿವರೇ ಪತ್ರ ಬರೆದ್ರೆ ಏನ್ರಿ ಸಂದೇಶ ಹೋಗುತ್ತೆ? ರೆಡ್ಡಿ ಜೊತೆ ಶಾಮೀಲಾಗಿದ್ದೀವಿ ಅನ್ನೋ ಮೆಸೇಜ್ ಹೋಗಲ್ವಾ? ಈಗಲೂ ನಿಮ್ಮ ನೇತೃತ್ವದಲ್ಲಿ ಸಮಿತಿ ಮಾಡ್ತೀನಿ, ಯಾರು ಸದಸ್ಯರು ಬೇಕೋ ನೀವೇ ಸೆಲೆಕ್ಟ್ ಮಾಡಿಕೊಳ್ಳಿ, ಅಧ್ಯಯನ ಮಾಡಿ ರಿಪೋರ್ಟ್ ಕೊಡಿ, ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಕ್ಲಾಸ್ ತೆಗೆದುಕೊಂಡಿದ್ದಾರಂತೆ. News desk, guarantee news.
ಸದಾ ವಿವಾದದ ಸುಳಿಯಲ್ಲಿರೋ ಶಾಸಕ ಯತ್ನಾಳ್ಗೆ ಸ್ನೇಹಿತರೇ ಕೈ ಕೊಟ್ಟಿದ್ದಾರೆ. ಸಾಕಪ್ಪ ಸಾಕು ನಿನ್ನ ಸಹವಾಸ ಅಂತಿದ್ದಾರೆ ಬಿಜೆಪಿ ರೆಬೆಲ್ ನಾಯಕರು. ಹಾಗಾದ್ರೆ ಯತ್ನಾಳ್ರಿಂದ ಬಂಡಾಯಗಾರರು ದೂರಾಗಿದ್ಯಾಕೆ? ರಮೇಶ್ ಜಾರಕಿಹೊಳಿ, ಕುಮಾರ ಬಂಗಾರಪ್ಪ ಯತ್ನಾಳ್ರಿಂದ ಅಂತರ ಕಾಯ್ದುಕೊಂಡಿದ್ಯಾಕೆ? ಡೀಟೇಲ್ಸ್ ಇಲ್ಲಿದೆ.
ಬಿಜೆಪಿಯಿಂದ ಯತ್ನಾಳ್ ಔಟ್, ಸ್ನೇಹಿತರು ಕೊಟ್ಟರು ಶಾಕ್. ಗರ್ವಾಪ್ಸಿಗೆ ರೆಬೆಲ್ಸ್ ತಂತ್ರ, ಯತ್ನಾಳ್ರಿಂದಲೇ ತಿರುಮಂತ್ರ. ಯಾರ ಮಾತು ಕೇಳದ ಯತ್ನಾಳ್ ವಿರುದ್ಧ ಟೀಮೇಟ್ಸ್ ಅಪ್ಸೆಟ್. ವಿಜಯಪುರ ಜಿಲ್ಲೆಯ ಹಿಂದೂ ಹುಲಿ ಯತ್ನಾಳ್ ಈಗ ಬಿಜೆಪಿಯಿಂದ ಉಚ್ಚಾಟನೆಗೊಂಡು ಏಕಾಂಗಿಯಾಗಿದ್ದಾರೆ. ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದಾಗ ರಮೇಶ್ ಜಾರಕಿಹೊಳಿ ಹಾಗೂ ಕುಮಾರ್ ಬಂಗಾರಪ್ಪ ಹಾಗೂ ಅರವಿಂದ್ ಲಿಂಬಾವಳಿ ಯತ್ನಾಳ್ ಪರ ಬ್ಯಾಟಿಂಗ್ ಮಾಡಿದ್ರು. ಅವರನ್ನ ಬಿಜೆಪಿಗೆ ವಾಪಸ್ ಕರೆಸಿಕೊಂಡು ಬರಬೇಕು ಅಂತ ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಿದ್ರು. ಆದರೆ ಯಡಿಯೂರಪ್ಪ ಹಾಗೂ ಬಿಜೆಪಿ ಹೈಕಮಾಂಡ್ ವಿರುದ್ಧ ಮಾತನಾಡಿದಂತೆ ಮೌನ ವಹಿಸಲು ಸೂಚಿಸಿತ್ತು. ಈ ಸಂದೇಶವನ್ನ ಯತ್ನಾಳ್ಗೂ ರೆಬೆಲ್ಸ್ ತಲುಪಿಸಿದ್ರು. ಆದರೆ ಯತ್ನಾಳ್ ತಮ್ಮ ಹಳೆಯ ಚಾಳಿ ಮಾತ್ರ ಬಿಡಲಿಲ್ಲ. ರೆಬೆಲ್ಸ್ ಸ್ವಲ್ಪ ದಿನ ಮೌನವಾಗಿರಿ ಅಂತ ಸೂಚನೆ ಕೊಟ್ಟರು ವಿಜಯಪುರದ ಸಾಹುಕಾರ ಮಾತ್ರ ನಿಲ್ಲಿಸಲಿಲ್ಲ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಹೈಕಮಾಂಡ್ ಬಗ್ಗೆಯೂ ಬಹಿರಂಗ ಹೇಳಿಕೆ ನೀಡಿ ದೆಹಲಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಯತ್ನಾಳ್ ಅವರ ಹೇಳಿಕೆಯಿಂದ ಯಾವಾಗ ಡ್ಯಾಮೇಜ್ ಆಯಿತು ಅಂತ ಅರಿವಾಯಿತು. ರೆಬೆಲ್ಸ್ ಅಂತರ ಕಾಯ್ದುಕೊಳ್ಳೋಕೆ ಶುರು ಮಾಡಿದ್ರು. ಒಂದು ವೇಳೆ ಯತ್ನಾಳ್ ಬೆಂಬಲಿಸಿದ್ರೆ ಇತ್ತ ರಾಜ್ಯ ನಾಯಕರು ಅತ್ತ ಹೈಕಮಾಂಡ್ ನಾಯಕರ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತೆ ಅಂತ ರೆಬೆಲ್ಸ್ ನಾಯಕರು ನಿನ್ನ ಸಹವಾಸವೇ ಬೇಡ ಅಂತ ದೂರು ಅಂದಿದ್ದಾರೆ.
ಒಟ್ಟಾರೆ ಯತ್ನಾಳ್ ಉಚ್ಚಾಟನೆ ಬಳಿಕ ರೆಬೆಲ್ಸ್ ನಾಯಕರ ಜೊತೆ ಕೊಂಡಿ ಕಳಚಿಕೊಂಡು ಏಕಾಂಗಿಯಾಗಿರುವುದು ಮಾತ್ರ ಸತ್ಯ. ಈಗ ಸ್ನೇಹಿತರ ಮಾತು ಕೇಳದೆ ಮೊಂಡುತನ ಮುಂದುವರಿಸಿರೋ ಯತ್ನಾಳ್ಗೆ ರಾಜಕೀಯ ಭವಿಷ್ಯವೇ ಮರೀಚಿಕೆ ಆದಂತೆ ಆಗಿದೆ. Maruti Pavagada, political bureau, Guarantee News, Bengaluru.
Sudden ಹೃದಯಾಘಾತಕ್ಕೆ ಕೋವಿಡ್ ವ್ಯಾಕ್ಸಿನ್ ಎಂದಿದ್ದ, ಅಂದರೆ ಕಾರಣ ಕೋವಿಡ್ ವ್ಯಾಕ್ಸಿನ್ ಅಂತ ಅಂದಿದ್ದ ಸಿಎಂ ಸಿದ್ದರಾಮಯ್ಯಗೆ ಏಮ್ಸ್ ತಿರುಗೇಟು ಕೊಟ್ಟಿದೆ. ಹಾರ್ಟ್ ಅಟ್ಯಾಕ್ಗೂ ಕೋವಿಡ್ ವ್ಯಾಕ್ಸಿನ್ಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ಇದೆಲ್ಲವೂ ಕೇವಲ ಊಹಾಪೋಹ ಅಂತ ಎಲ್ಲ ಅನುಮಾನಗಳಿಗೂ ಕೂಡ ತೆರೆ ಎಳೆಯಲಾಗಿದೆ.
ಸಡನ್ ಹಾರ್ಟ್ ಅಟ್ಯಾಕ್ಗೆ ಕೋವಿಡ್ ವ್ಯಾಕ್ಸಿನ್ ಕಾರಣವಲ್ಲ. ಕೊರೋನಾ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧವೇ ಇಲ್ಲ. ಎಲ್ಲ ಅನುಮಾನಗಳಿಗೆ ಫುಲ್ ಸ್ಟಾಪ್ ಇಟ್ಟ ದೆಹಲಿ ಏಮ್ಸ್. ರಾಜ್ಯದಲ್ಲಿ ಸರಣಿ ಹೃದಯಾಘಾತದಿಂದ ಯುವಜನರು ಮೃತಪಡುತ್ತಿದ್ದು, ಇದಕ್ಕೆ ಕೋವಿಡ್ ಲಸಿಕೆಯೇ ಕಾರಣ ಅಂತ ಸಿಎಂ ಸಿದ್ದರಾಮಯ್ಯ ಗಂಭೀರ ಅನುಮಾನ ವ್ಯಕ್ತಪಡಿಸಿದ್ರು. ಇದೇ ಕಾರಣಕ್ಕಾಗಿ ತಜ್ಞರ ಸಮಿತಿಯೊಂದನ್ನ ರಚಿಸಿ ಸಿಎಂ ಆದೇಶ ಹೊರಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯರ ಈ ನಡೆ ರಾಜ್ಯದಲ್ಲಿ ಮಾತ್ರವಲ್ಲ, ದೇಶಾದ್ಯಂತ ಭಾರೀ ಸಂಚಲನ ಸೃಷ್ಟಿಸಿತ್ತು. ಜನರು ತೀವ್ರ ಭಯಭೀತರಾಗಿದ್ರು. ರಾಜ್ಯದಲ್ಲಿ ಹಾಸನ, ಮೈಸೂರು, ಶಿವಮೊಗ್ಗ, bengaluru ಸೇರಿದಂತೆ ದೇಶಾದ್ಯಂತ ಯುವಜನರಲ್ಲಿ ಹಾರ್ಟ್ ಅಟ್ಯಾಕ್ಗಳು ಹೆಚ್ಚುತ್ತಿರೋದು ಎಲ್ಲರನ್ನ ಚಿಂತೆಗೀಡು ಮಾಡಿದೆ. ಹೆಚ್ಚಿನ ಜನರು ಇದನ್ನ ಕೊರೋನಾ ಲಸಿಕೆಯ ಅಡ್ಡ ಪರಿಣಾಮ ಎಂದು ಹೇಳುತ್ತಿದ್ದಾರೆ. ಈ ಬಗ್ಗೆ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಮತ್ತು ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರವು ಅಧ್ಯಯನದ ಮೂಲಕ ಕೋವಿಡ್ ಲಸಿಕೆಗೂ ಮತ್ತು ಹೃದಯಾಘಾತಕ್ಕೂ ಯಾವುದೇ ಸಂಬಂಧವಿಲ್ಲ ಎಂಬ ವಿಷಯವನ್ನ ಸ್ಪಷ್ಟಪಡಿಸಿದೆ.
So there is reports of young people dying because of heart problems, sudden cardiac arrest. And there has been studies which have tried to look at the cause of why young people are dying because of heart attacks. If you look at studies from ICMR and from the All India Institute of Medical Sciences, they have clearly shown that these young deaths are not related to COVID-19 vaccine. COVID-19 vaccine has side effects. All vaccines, all drugs have some side effects. But the link between COVID-19 vaccination and heart problem or heart attacks is not there. None of these studies have been able to show that. The studies do show that one of the causes of young people having heart problem is related to a genetic background, Our lifestyle, lack of physical activity, our diet which has become more in fat.
Covid ಲಸಿಕೆ ಪಡೆದವರಲ್ಲಿ ಹೃದಯಾಘಾತ ಅಪಾಯ ಕಡಿಮೆ ಎಂದು ಹೃದ್ರೋಗ ತಜ್ಞ ಡಾಕ್ಟರ್ ಮೋಹಿತ್ ಗುಪ್ತಾ ಹೇಳಿದ್ದಾರೆ. ದೆಹಲಿಯ ಜಿಬಿ ಪಂತ್ ಆಸ್ಪತ್ರೆಯ ಹೃದ್ರೋಗ ತಜ್ಞರಾಗಿರುವ ಮೋಹಿತ್ ಗುಪ್ತಾ ಕೋವಿಡ್-19 ಲಸಿಕೆಗಳು ಹೃದಯಾಘಾತಕ್ಕೆ ಕಾರಣ ಅಲ್ಲ ಎಂದಿದ್ದಾರೆ.
हमारी अपनी स्टडी जो हमने 1600 पेशेंट्स के अंदर की थी, उसमें हमने सिंपल एक चीज देखा, 1600 हार्ट अटैक के पेशेंट्स को लिया और हमने देखा कि जिन लोगों को कोविड वैक्सीन मिला था और जिनको नहीं मिला था, अगर कोविड वैक्सीन मिला होता तो नेचुरली कोविड वैक्सीन की वजह से हार्ट अटैक की क्लस्टरिंग होनी चाहिए थी, सडन डेथ्स की क्लस्टरिंग होनी चाहिए थी, सडनली उसका एक इनफ्लो हमारे पास आना चाहिए था। आपको जानकर हैरानी होगी, हमारी स्टडी में हमने ये दिखाया कि जिन लोगों को कोविड वैक्सीन मिला है, ना केवल उनके अंदर heart attack, all cause mortality और सडन डेथ होने के चांसेस कम हैं, लेकिन हमने उनको 30 दिन और 6 महीने तक फॉलोअप किया, उन लोगों की डेथ होने के चांसेस भी सिग्निफिकेंटली कम होते हैं। एक्चुअली कोविड वैक्सीन हार्मलेस तो है, लेकिन उसके साथ साथ प्रोटेक्टिव रोल भी प्ले कर रही है।
ಒಟ್ಟಾರೆ ಸಿಎಂ ಸಿದ್ದರಾಮಯ್ಯ ಕೊಟ್ಟ ಒಂದೇ ಒಂದು ಆದೇಶ ಈಗ ದೇಶದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿತ್ತು. ಆದರೆ ಈಗ ದೇಶದ ಖ್ಯಾತ ವೈದ್ಯಕೀಯ ಸಂಸ್ಥೆಗಳು ಮತ್ತು ಹೃದ್ರೋಗ ತಜ್ಞರೇ ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧವೇ ಇಲ್ಲ ಎಂದು ಸ್ಪಷ್ಟನೆ ನೀಡಿರೋದು ಜನರಲ್ಲಿ ನಿರಾಳತೆ ತಂದಿದೆ. ಆದರೆ ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಆಗ್ತಿರೋ ಸಾವಿನ ರಹಸ್ಯ ಮಾತ್ರ ಹಾಗೇ ಉಳಿದುಕೊಂಡಿದೆ. News desk, guarantee news.
S, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.